ನಮಸ್ಕಾರ ಸ್ನೇಹಿತರೆ, I am Puneeth. Welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು ವಿಡಿಯೋ ಸರಣಿ ಮಾಡ್ತಾ ಇದೀವಿ G K series for K P S C exams ಗಳಿಗೆ ಸಂಬಂಧಪಟ್ಟಂತೆ, ಕಮರ್ಷಿಯಲ್ ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗಿರ್ಬೋದು, ಗ್ರೂಪ್ ಸಿ ಆಗಿರ್ಬೋದು. ಸೊ ಇವತ್ತು ಭಾರತ ಮತ್ತು ಕರ್ನಾಟಕದ ಇತಿಹಾಸದ ಸಂಬಂಧಪಟ್ಟ ಪ್ರಶ್ನೆಗಳನ್ನ ತಗೊಂಡಿದ್ದೀನಿ. ಡೀಟೇಲ್ ಆಗಿ ಡಿಸ್ಕಸ್ ಮಾಡೋಣ. ನಾವು ಮಾಡ್ತಿರ್ತಕ್ಕಂಥ ವಿಡಿಯೋದಲ್ಲಿ ಇದು ವಿಡಿಯೋ ಸೀರೀಸ್ ಹನ್ನೆರಡನೇದು ಸ್ನೇಹಿತರೆ. ಓಕೆ, ಅಂಡ್ ಪ್ರೀವಿಯಸ್ ವಿಡಿಯೋಸ್ಗಳು ನೀವು ನೋಡಿಲ್ಲ ಅಂದ್ರೆ ನೋಡಿ, ಆ ಎಲ್ಲ ಲಿಂಕ್ಸ್ ಗಳು ಕೂಡ ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಜಿ ಕೆ ಸರಣಿ ಅಂತ ಏನೋ ನಾವು ವಿಡಿಯೋ ಪ್ಲೇ ಲಿಸ್ಟ್ ಮಾಡಿದೀವಿ, ಆ ಪ್ಲೇ ಲಿಸ್ಟ್ ಅಲ್ಲಿ ನಿಮ್ಗೆ ಸಿಗುತ್ತೆ ಜಿ ಕೆ ಸೀರೀಸ್ ಅಂತ. ಇದ್ರಲ್ಲಿ ನಿಮ್ಗೆ ನಲವತ್ತಕ್ಕಿಂತ ಹೆಚ್ಚು ವಿಡಿಯೋಗಳಿದೆ ಸ್ನೇಹಿತರೆ. ಅಲ್ಲಿ ನಿಮ್ಗೆ ಎಲ್ಲ ಡೀಟೇಲ್ ಆಗಿರ್ತಕ್ಕಂಥ ವಿಡಿಯೋಸ್ ಸಿಗುತ್ತೆ. ಓಕೆ, ಸೊ ಈ ಪ್ಲೇ ಲಿಸ್ಟ್ ಲಿಂಕ್ ಏನಿದೆ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಲಿಂಕ್ ಪ್ಲೇ ಲಿಸ್ಟ್. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಸೊ ನಮಸ್ಕಾರ, welcome all, welcome. Yes, so question start ಮಾಡೋಣ. Hi, good morning sir, welcome sir, welcome. ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಇದೆ, ಡಿಸ್ಕಸ್ ಮಾಡೋಣ ಬನ್ನಿ ಸ್ನೇಹಿತರೆ. ಎಸ್, ಮೊದಲನೇ ಕ್ವಶನ್ ನೋಡಿ. ಮಗಧ, ವತ್ಸ, ಸುರಸೇನ, ಕಾಂಬೋಜ. ನೋಡಿ, ಇದು ಯಾವ್ದು ಬೇಕಾದ್ರೂ ಕೇಳ್ಬೋದು ನಿಮಗೆ. ಮಹಾಜನಗಳು ಅಂತ ಕರಿತೀವಿ. ಮತ್ತೆ ರಾಜರ ಮಹಾಜನಪದ ಒಟ್ಟು ಎಷ್ಟಿದೆ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಒಟ್ಟು ಎಷ್ಟು ಮಹಾಜನಪದಗಳಿವೆ ಮತ್ತೆ ಅದರ ರಾಜನ ಕ್ಯಾಪಿಟಲ್ ಸಿಟೀಸ್. ಇದೊಂದೇ ಕೇಳಲ್ಲ ನಿಮ್ಗೆ. ಇವಾಗಿನ ಮಹಾಜನಪದದ ಒಂದು, ಈಗ ಫಾರ್ ಎಕ್ಸಾಂಪಲ್ ಕೌಶಂಬಿ ಇದೆ, ಕೌಶಂಬಿ ಇವಾಗಿನ ಯಾವ ಸ್ಥಳದಲ್ಲಿ ಬರುತ್ತೆ, ರಾಜಗೃಹ ಎಲ್ಲಿ ಬರುತ್ತೆ, ಈಗಿನ ಯಾವ ಸ್ಥಳ, ಈ ತರ ಕ್ವಶನ್ಸ್ ಕೂಡ ಬರ್ತವೆ ಎಕ್ಸಾಮ್ ಅಲ್ಲಿ, ಬಂದಿವೆ ಕೂಡ. Magadha Rajagriha, Vatsa Kaushambi, Surasena Mathura, Kamboja Rajapura. So right answer, very good, option A is the right answer.
Very good. S, ಒಟ್ಟು ಹದಿನಾರು ಮಹಾಜನಪದಗಳಿವೆ. ಏನ್ ಸರ್ ಮಹಾಜನಪದ? ಮೌರ್ಯರು ಬರಕ್ಕಿಂತ ಮುಂಚೆ, ಓಕೆ, ಮೌರ್ಯರಕ್ಕಿಂತ ಮುಂಚೆ ಮಹಾಜನಪದಗಳಿರ್ತವೆ. ಮೌರ್ಯ ಅಲ್ವಾ ಕಿಂತ ಮೊದಲು ಮಹಾಜನಪದ. ಮಹಾಜನಪದ ಅಂದ್ರೇನು? ಅಲ್ಲಲ್ಲಿ ಪಾಳೆಗಾರಿಕೆ ರೀತಿ ಇರ್ತಕ್ಕಂಥವ್ರು, ಆಮೇಲೆ ಒಂದೊಂದೇ ಡೈನಸ್ಟಿ ಆಗಿ ಸಾಮ್ರಾಜ್ಯವಾಗಿ ಬೆಳೀತಾ ಬರ್ತಾರೆ. ಓಕೆ, ಸೊ ಈಗ ಫಾರ್ ಎಕ್ಸಾಂಪಲ್ ಆ ವತ್ಸ ಕೌಸಂಬಿ ಅಂದೆ. ಕೌಸಂಬಿ ಇವಾಗಿನ ಯಾವ ಯಾವ ಸ್ಥಳದಲ್ಲಿ ಇದೆ ಕೇಳ್ಬೋದು. ಎಕ್ಸಾಂಪಲ್ ಸಿಂಪಲ್ ಆಗಿ ಕೇಳ್ತಾರೆ. ಕೌಸಂಬಿ ಕ್ಯಾಪಿಟಲ್ ಆಫ್ ವತ್ಸ ಮಹಾಜನಪದ, ಇವ ಅಟ್ ಪ್ರೆಸೆಂಟ್ ಮಾಡರ್ನ್ ಲೊಕೇಶನ್ ಯಾವುದು ಅಂತ ಕೇಳ್ತಾನೆ. ಅಲಹಾಬಾದ್. ಓಕೆ, ಸುರಸ್ ಸೌರಸೇನ ಮಥುರಾ, ಮಥುರಾದಲ್ಲಿರ್ತಕ್ಕಂಥದ್ದು. ಮಗಧ ರಾಜಗೃಹ ಈಗಿನ ಪಟ್ನಾ ಅಥವಾ ಗಯಾ ಅಂಡ್ ಪಟ್ನಾದಲ್ಲಿ ಬರ್ತಕ್ಕಂಥದ್ದು. ಮತ್ಸ್ಯ, ಮತ್ಸ್ಯ ಎಲ್ಲಿದೆ? ವಿರಾಟ್ ನಗರ್, ಅದೆಲ್ಲಿ ಬರುತ್ತೆ? ಈಗಿನ ಜೈಪುರ್ ಹತ್ರ ಬರ್ ಜೈಪುರ್ ಹತ್ರ ಬರ್ತಕ್ಕಂಥದ್ದು. ಓಕೆ, ಪಾಂಚಾಲ, ಪಾಂಚಾಲ ಎಲ್ಲಿ ಬರುತ್ತೆ? ವೆಸ್ಟರ್ನ್ ಉತ್ತರ ಪ್ರದೇಶ ಈಗೊಂದು ಕಂಪ್ಲಿಯಾ ಅಂತ ಕರಿತೀವಿ. ನೋಡಿ, ನಮಗೆ ಮ್ಯಾಪ್ ಅಲ್ಲಿ ತೋರಿಸ್ತೀನಿ. ಮತ್ಸ್ಯ ಎಲ್ಲಿ ಬರುತ್ತೆ, ಸುರಸೇನ ಸೌರಸೇನ ಎಲ್ಲಿ ಬರುತ್ತೆ, ಕುರು ಗಾಂಧಾರ ಎಲ್ಲಿ ಬರುತ್ತೆ, ಕಾಂಬೋಜ ಎಲ್ಲಿ ಬರುತ್ತೆ, ವತ್ಸ ಎಲ್ಲಿ ಬರುತ್ತೆ, ಕೌಸಂಬಿ. ಅಂಗ, ಅಂಗ ಎಲ್ಲಿ ಬರುತ್ತೆ? ಮಗಧ, ಕಾಶಿ, ಕೋಸಲ, ಚೇದಿ, ಆವಂತಿ ಮಹಾಜನಪದಗಳು. ಓಕೆ, ಮತ್ತೆ ಈಗಿನ ಮಾಡರ್ನ್ ಲೊಕೇಶನ್ ಕೇಳ್ತಾನೆ ಎಕ್ಸಾಮ್ ಅಲ್ಲಿ, ಕೇಳಿದಾನೆ ಕೂಡ, ವಿವಿಧ ಎಕ್ಸಾಮ್ಗಳಲ್ಲಿ ಕೇಳಿದಾನೆ ಸ್ನೇಹಿತರೆ. This is very important. Okay, next ಬರ್ತೇನೆ. ಮಹಾಜನಪದಗಳ ಬಗ್ಗೆ ಒಂದು ವಿಡಿಯೋನ ಮಾಡಿದೀವಿ ನೋಡಿ ಬೇಕಾರೆ. ಮಹಾಜನಪದಗಳ ರಾಜಧಾನಿ ಏನು ಒಂದ್ ಸಪರೇಟ್ ವಿಡಿಯೋನ ಇದೆ, ನಮ್ಮ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ಓಕೆ, ನೆಕ್ಸ್ಟ್ ಬರ್ತೀವಿ. ಒಡೆಯರ್ ಮನೆತನದ ಕೊನೆಯ ದೊರೆಯು ಹೈದರಾಲಿಯಿಂದ ಸೋಲಿಸಲ್ಪಟ್ಟಿದ್ದು, ಇವರು ಈ ಕೆಳಗಿನವರಲ್ಲಿ ಯಾರಾಗಿದ್ದಾರೆ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಅಲ್ವಾ? ಫಸ್ಟ್ ಒಡೆಯರ್ ಇದ್ರು, ಒಡ ಮೈಸೂರು ಅರಸರು ಅಲ್ವಾ? ಆಮೇಲೆ ಅವ್ರನ್ನ ಇನ್ನ ಹೈದರಾ ಹೈದರಾಲಿ ಕಿತ್ಕೊಂತಾನೆ. ಕಿತ್ಕೊಂಡು ಅವನು ತನ್ನ ಸಾಮ್ರಾಜ್ಯ ಮಾಡ್ಕೊಂಡು ಶ್ರೀರಂಗಪಟ್ಟಣದ ಆ ಒಂದು ಏನು ರಾಜಧಾನಿಯಾಗಿ ಮಾಡ್ಕೊಂಡಿರ್ತಾನೆ. ಆಮೇಲೆ ಅವ್ರು ಹೈದರಾಲಿ ಟಿಪ್ಪು ಸುಲ್ತಾನ್ ಸೋಲಿಸಿದ ನಂತರ ಬ್ರಿಟಿಷರು ಬರ್ತಾರೆ, ಅವರು ತಮ್ಮ ಸುಪರ್ದಲ್ಲಿ ಇಟ್ಕೋತಾರೆ ಒಡೆಯರ್ನ, ಕಮಿಷನರೇಟ್ ನ ನೇಮಿಸ್ತಾರೆ, ಆಮೇಲೆ ಒಡೆಯರ್ಗೆ ಹಸ್ತಾಂತರ ಮಾಡ್ತಾರೆ. ಈ ಇತಿಹಾಸ ಎಲ್ಲ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು. ಸೊ ಇಲ್ಲಿ ಒಡೆಯರ್ ಯಾವ ದೊರೆಯನ್ನು ಸೋಲ್ಸಿ ಕಿತ್ಕೊಂಡು ಹೈದರಾಲಿ ತನ್ನ ಸಾಮ್ರಾಜ್ಯನ ಮೈಸೂರನ್ನ ವಶಪಡಿಸ್ಕೊಂಡು ತಾನು ಆಡಳಿತ ಮಾಡ್ತಾನೆ. ರಾಜ ಒಡೆಯರ, ಕೃಷ್ಣರಾಜ ಒಡೆಯರ್ ಒನ್ನ, ಕೃಷ್ಣರಾಜ ಒಡೆಯರ್ ಟೂ ನ. ಎಸ್, ಎಷ್ಟರಲ್ಲಿ ಸರ್? ಎಷ್ಟರಲ್ಲಿ? ಸಾವಿರದ ಮುನ್ನೂರ ತೊಂಬತ್ತೊಂಬತ್ತು ಒಡೆಯರ್ ಡೈನೆಸ್ಟಿ ಸ್ಥಾಪನೆ ಆಗಿದ್ದು, ಅದು ಗೊತ್ತಿರಬೇಕು. ಯಾರು ಸ್ಥಾಪನೆ ಮಾಡೋದು? ಯದುರಾಯ, ಯದುರಾಯ. ಸೊ ಹೈದರಾಲಿ ಕಿತ್ಕೊಂಡಿದ್ದು ಯಾರ ಹತ್ರ? ಕೃಷ್ಣರಾಜ ಒಡೆಯರ್ ಟೂ ಇಂದ. ಓಕೆ ಸರ್, ಮಾ ಟ್ರೈ ಮಾಡೋಣ. Daily two to three class ಮಾಡಿ ಅಂತೀರಾ? ಎಸ್ ಸರ್, ಮಾಡೋಣ. ಕೆಳಗಿನ ಹೆಸರುಗಳಲ್ಲಿ ಹಂಪಿಗೆಯು ಹೀಗೆಂದು ಕರೆಯಲ್ಪಟ್ಟಿಲ್ಲ. ನೆಗೆಟಿವ್ ಸ್ಟೇಟ್ಮೆಂಟು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಂಪಿ ಉತ್ಸವ, ಹಂಪಿ ಉತ್ಸವ ಇವಾಗ ಸುದ್ದಿಯಲ್ಲಿದೆ. ಫೆಬ್ರವರಿ, I think so ಫೆಬ್ರವರಿಲಿ ಮಾಡ್ಬೇಕು ಅಂತ ಅನ್ಕೋತಾ ಇದಾರೆ ಅನ್ಸುತ್ತೆ. ಜನವರಿನ ಫೆಬ್ರವರಿನ? I think so February ಇರ್ಬೇಕು. ತ್ರೀ ಟು ಫೋರ್ ಡೇಸ್ ಅಲ್ವಾ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾ ಇದಾರೆ. ಸೊ ಹಂಪಿನ ಹೀಗೆಂದು ಕರೆಯಲ್ಪಟ್ಟಿಲ್ಲ, ನೆಗೆಟಿವ್ ಸ್ಟೇಟ್ಮೆಂಟ್. ಹಂಪಿ ಅಂದ ತಕ್ಷಣ ವಿರೂಪಾಕ್ಷ ದೇವಾಲಯ, ಇದು ಕರೆಕ್ಟ್ ಇದೆ. ಪಂಪಾ ತೀರ್ಥ, ಪಂಬಾ, ಪಂಪ, ಪಂಪ, ಪಂಬಾ ನದಿ ಅಂತ ಕರಿತೀವಿ, ಪಂಬಾ ಅಂತ ಕೂಡ ಇರುತ್ತೆ ಒಂದ್ ಕಡೆ. ಎಸ್, ಇದು ಕರೆಕ್ಟ್ ಇದೆ. ಕಿಷ್ಕಿಂದ ಕರೆಕ್ಟಾ? ಕಿಷ್ಕಿಂದ, ಕಿಷ್ಕಿಂದ ಎಲ್ಲಿ ಬರುತ್ತೆ? ಅಲ್ಲೇ ಬರೋದು ಕಿಷ್ಕಿಂದ. ಕಿಷ್ಕಿಂದ ನಮಗೆ ಪ್ರಮುಖವಾಗಿ ಈ ಕೊಪ್ಪಳ ಈ ಸೈಡ್ ಎಲ್ಲ ನಮ್ಗೇನು ಆ ಬಳ್ಳಾರಿ ಈ ಕಡೆ ಕೊಪ್ಪಳ ಕಡೆ ಎಲ್ಲ ಏನು ಏನಿದೆ ಅಲ್ಲಿ ಕಿಷ್ಕಿಂದ? ಹನುಮಾನ್. ಸೊ ಈ ಮೂರು ಹಂಪಿಗೆ ಸಂಬಂಧಪಟ್ಟಿದ್ದು, ಅಗಸ್ತ್ಯ ತೀರ್ಥ ಅಲ್ಲ. So this is the right answer. ಇಲ್ಲಿ not noun as ಅಂತ ಕೊಟ್ಟಿರೋದು ನೆಗೆಟಿವ್ ಸ್ಟೇಟ್ಮೆಂಟ್ ಸ್ನೇಹಿತರೆ. ಅಗಸ್ತ್ಯ ತೀರ್ಥ ಎಲ್ಲಿ ಬರುತ್ತೆ? ಬಾದಾಮಿ. ಬಾದಾಮಿ ಅಗಸ್ತ್ಯ ತೀರ್ಥ, ಅಲ್ಲಿ ಭೂತನಾಥ ದೇವಾಲಯ ಇದೆ. ಭೂತನಾಥ ದೇವಾಲಯದ ದೇವಾಲಯ ಇದೆ ಅಗಸ್ತ್ಯ ತೀರ್ಥ ಹತ್ರ. ಇದೊಂದು ಕೊಳ ಅಗಸ್ತ್ಯ ತೀರ್ಥ ಅಂದ್ರೆ ಭೂತನಾಥ ದೇವಾಲಯ ಈ ಕೊಳದ ಒಂದು ದಡಿಯಲ್ಲಿ ಇರ್ತಕ್ಕಂಥದ್ದು. ಕೇಳ್ತಾ ಕೇಳಿದ ಸ್ನೇಹಿತರೆ, ಆ ಕ್ವಶನ್ ಇದೆ, ಮುಂದೆ ತಗೋತೀನಿ, ಬರತ್ ನಿಮ್ಗೆ ಗೊತ್ತಾಗತ್ತೆ. ಎಸ್, ಹಳೆ ಹೆಸರು ಕಿಷ್ಕಿಂದ. ವೆರಿ ಗುಡ್. ನೆಕ್ಸ್ಟ್ ಬರ್ತೇನೆ. ಬಹಮನಿ ಸುಲ್ತಾನ ರಾಜ್ಯವು ದಕ್ಷಿಣ ಭಾರತದಲ್ಲಿ ದಕ್ಕನ್ ಪ್ರಸ್ಥಭೂಮಿಯ ಒಂದು ಮುಸ್ಲಿಂ ರಾಜ್ಯವಾಗಿದೆ ಮತ್ತು ಭಾರತದ ಮಧ್ಯಕಾಲೀನ ಆಧಿಪತ್ಯಗಳೊಂದಾಗಿದೆ. ಬಹಮನಿ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು?
ಹೇಳಿ, ಬಹಮನಿ ಸುಲ್ ಸಾಮ್ರಾಜ್ಯವನ್ನ ಸ್ಥಾಪಿಸಿದವನು ಯಾರು ಅಂತ ಕೇಳಿದ್ದಾರೆ. ಆದಿಲ್ ಶಾ, ಹಸನ್ ಗಂಗು, ಮೊಹಮ್ಮದ್ ಗವಾನ್, ಕಾಸಿಂ ಬರೀದ್. ಬಹಮನಿ ಸುಲ್ತಾನ್ ಸಾಮ್ರಾಜ್ಯ ಸ್ಥಾಪಕ ಯಾರು? ಅಖಂಡ ಬಹುಮನಿ ಐದು ಆ ಡಿವೈಡ್ ಆಗಕ್ಕಿಂತ ಮುಂಚೆ ಹಸನ್ ಗಂಗು ಬಹಮನ್. ಇವನ ಇನ್ನೊಂದು ಹೆಸರ, ನೀವು ಇನ್ನೊಂದು ಹೆಸರು ಕರ್ತಿ, ಇವನ ಇನ್ನೊಂದು ಹೆಸರು, ಅವನ ಇನ್ನೊಂದು ಹೆಸರೇನು, ನಿಜವಾದ ಹೆಸರು, ಕಂಪ್ಲೀಟ್ ನೇಮ್ ಏನು, ಯಾರು ಇವನು? ಅಲ್ಲಾವುದ್ದೀನ್ ಹಸನ್ ಬಹಮನ್ ಶಾ. ಇವನು ನಾರ್ತ್ ಇಂದ ಮೊಹಮ್ಮದ್ ಬಿನ್ ತುಗ್ಲಕ್ನ ಆಸ್ಥಾನಕ್ಕೆ ಇವನು ಸೆಡ್ಡು ಹೊಡೆದು ಸೌತ್ ಕಡೆ ಬಂದು ಟರ್ಕಿಶ್ನವನು ಬಂದು ಬಹಮನಿ ಕಿಂಗ್ಡಮ್ ನ ಸ್ಥಾಪನೆ ಮಾಡ್ತಾನೆ ಸಾವಿರದ ಮುನ್ನೂರ ನಲವತ್ತ ಏಳರಲ್ಲಿ. ಫಸ್ಟ್ ಗುಲ್ಬರ್ಗಾ ಕ್ಯಾಪಿಟಲ್ ಮಾಡ್ಕೊಂಡು ಆಮೇಲೆ ಬೀದರ್ಗೆ ಶಿಫ್ಟ್ ಮಾಡ್ತಾನೆ. ಸೊ ಇವನ ನಂತರ ಯಾರು ಬರ್ತಾರೆ ನೋಡಿ, ಬಹಮನಿ ಸುಲ್ತಾನರ ಒಂದು especially sir K P S ಸಿಲಿ ಆ ನಮಗೆ ಮಧ್ಯಕಾಲೀನ ಇತಿಹಾಸ ಅಂತ ತಗೊಂಡ್ರೆ ನಾರ್ತ್ ಇಂಡಿಯಾಗಿಂತ ಸೌತ್ ಇಂಡಿಯಾದ ಇಸ್ಲಾಮಿಕ್ ಇಸ್ಲಾಮಿಕ್ ಅಥವಾ ಮುಸ್ಲಿಂ ಆ ಒಂದು ಡೈನಸ್ಟಿಗಳಿದೆ, ಅದ್ರ ಬಗ್ಗೆ ಹೆಚ್ಚಾಗಿ ಪ್ರಶ್ನೆ ಕೇಳ್ತಾನೆ. ನಾರ್ತ್ ಗಿಂತ ಸೌತ್ ಬಗ್ಗೆ ಹೆಚ್ಚಾಗಿ ಪ್ರಶ್ನೆ ಕೇಳ್ತಾನೆ. ನೋಡಿ, ಇದನ್ನ ಆನ್ಸರ್ ಮಾಡಿ ನಾನು ಹೇಳ್ತೀನಿ. ಇವನ ನಂತರ ಯಾರು ಬಂದ್ರು, ಇವನ ನಂತರ ಯಾರು ಬಂದ್ರು ಡಿಸ್ಕಸ್ ಮಾಡೋಣ. ಈ ಕ್ವಶನ್ ಆನ್ಸರ್ ಮಾಡಿ. ಯಾವ ಬಹಮನಿ ಸುಲ್ತಾನನು ತೆಮೂರನ ಆಸ್ಥಾನಕ್ಕೆ ತನ್ನ ರಾಯಭಾರಿಯನ್ನು ಕಳಿಸಿದನು ಮತ್ತು ದಕ್ಕನ್ ಹಾಗೂ ಗುಜರಾತ್ ಮೇಲೆ ಹಕ್ಕಿನ ಅಧಿಕಾರವನ್ನು ಗಳಿಸಿದನು? ಯಾವ ಬಹಮನಿ ಸುಲ್ತಾನು ತನ್ನ ರಾಯಭಾರಿಯನ್ನು ಕಳಿಸಿ ಕಂಪ್ಲೀಟ್ ದಕ್ಕನ್ ಮತ್ತು ಗುಜರಾತ್ ಮೇಲೆ ಹಕ್ಕಿನ ಒಂದು ಅಥಾರಿಟಿನ ಪಡ್ಕೋತಾನೆ? Tajuddin Firoz Shah. Very good, correct ಆಗಿ ಆನ್ಸರ್ ಮಾಡ್ತಾ ಇದ್ರೆ, very good. Tajuddin Firoz Shah. See, ನಾನು ನಿಮಗೆ ಅದನ್ನೇ ಹೇಳ್ತಾ ಇದ್ದೆ, ಬಹಮನಿ ಕಿಂಗ್ಡಮ್, ಹಸನ್ ಗಂಗು ಬಹಮನಿ, ಅಲ್ಲಾವುದ್ದೀನ್. ಸೊ ಇವನು ಫಸ್ಟ್ ಅದರ ಕಿಂಗ್ಡಮ್ ನ ಸ್ಥಾಪಕ. ಅವನ ನಂತರ ಮೊಹಮ್ಮದ್ ಶಾ ಒನ್ ಬರ್ತಾನೆ. ಇವನು ಇವನು ಮೊಹಮ್ಮದ್ ಶಾ ಒನ್ ವಿಜಯನಗರದ ಬುಕ್ಕವನ್ನ ಸೋಲಿಸ್ತಾನೆ. ವೆರಿ ಇಂಪಾರ್ಟೆಂಟ್, ಒಂದ್ಸಲ ಕೇಳ್ತಾನೆ. ಮೊಹಮ್ಮದ್ ಶಾ ಟೂ ಬರ್ತಾನೆ, ಆಮೇಲೆ ಫಿರೋಜ್ ಶಾ ಬಹಮನಿ ಬರ್ತಾನೆ. ಇವಾಗ ಏನ್ ನಾವಿಲ್ಲಿ ಫಿರೋಜ್ ಶಾ ಬಹಮ ನೋಡ್ತಾ ಇದೀವಿ ಕ್ವಶನ್. ಓಕೆ, ಇವನು ಫಿರೋಜ್ ಶಾ ಬಹಮನ್ ದೇವರಾಯ ಒನ್, ವಿಜಯನಗರ ದೇವರಾಯ ಒನ್ ಸೋಲಿಸ್ತಾನೆ. ಅವನ ನಂತರ ಅಹಮದ್ ಶಾ ಬರ್ತಾನೆ, ಆಮೇಲೆ ಮೊಹಮ್ಮದ್ ಶಾ ಟೂ, ಆಮೇಲೆ ಮಹಮ್ಮದ್ ಗವಾನ್. ಸೊ ಇವನ ನಂತರ ಐದು ಕಿಂಗ್ಡಮ್ಗಳಾಗತ್ತೆ. ಯಾಕಂದ್ರೆ ಅವನ ನಂತರ ಬಂತಕ್ಕಂತ ಸಕ್ಸೆಸರ್ಸ್ಗಳು ಅಂದ್ರೆ ಅವನ ವಂಶಾಡಳಿತದ ದೊರೆಗಳು ಯಾರು ಸ್ಟ್ರಾಂಗ್ ಆಗಿರಲ್ಲ. ಹಾಗಾಗಿ ಡಿವೈಡ್ ಗಳಾಗ್ತವೆ. ಬಿಜಾಪುರ, ಅಹಮದ್, ಬೆರಾರ್, ಗೋಲ್ಕೊಂಡ, ಬೀದರ್ ಅಂತ. ಓಕೆ, ಸೊ ನೆಕ್ಸ್ಟ್ ಬರ್ತೀನಿ. ಕೇಳ್ತಾನೆ ಒಂದೊಂದ್ಸಲ ಯಾರಾದ್ಮೇಲೆ ಯಾವ ದೊರೆ ಈ ತರ ಎಲ್ಲ ಕೇಳ್ತಾನೆ. ನಮ್ಮ ವಿಜಯನಗರದ ಬಗ್ಗೆ ಕೇಳ್ತಾನೆ. ಸ್ಮಾರಕಗಳು ಮತ್ತು ದೇವಾಲಯಗಳು. ಓಕೆ, ವಿಜಯಪುರ್, ಮೈಸೂರು, ಬಾಗಲಕೋಟೆ, ಬಾದಾಮಿ. ಇದು ಈಸಿ ಕ್ವಶನ್ ಇದೆ, ವೆರಿ ಈಸಿ ಕ್ವಶನ್. ಈ ಕಡೆ ತುಂಬಾ ಜನ ಮೈಸೂರ್ ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಮೈಸೂರಲ್ಲಿ ಏನಿದೆ ಅಂತ. ಮೈಸೂರು, ಬೆಂಗಳೂರು, ಮಂಡ್ಯ, ಹಾಸನ, ಆ ಕಡೆ ಗುಲ್ಬರ್ಗ, ಹಾವೇರಿ, ವಿಜಯಪುರ ಆ ಕಡೆ ಇರೋದವ್ರಿಗೆಲ್ಲ ಗೊತ್ತಿರತ್ತೆ ಅಲ್ಲೇನಿದೆ ಅಂತ. ಬಟ್ ಇಬ್ರಾಹಿಂ ರೋಜಾ ಎಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿರ್ಲೇಬೇಕು ಇತಿಹಾಸ ಓದಿರೋರ್ಗೆ. ಸೊ ಇದು ವಿಜಯಪುರದಲ್ಲಿದೆ. ಲಲಿತ ಮಹಲ್ ಇರೋದು ಮೈಸೂರಲ್ಲಿ. ನಾನು ಈಗ ತಾನೇ ಹೇಳ್ದೆ ನಿಮ್ಗೆ, ನಾನು ನಿಮ್ಗೆ ಹೇಳಿದ ಜ್ಞಾಪಕ ಆಯ್ತಾ? ಅಗಸ್ತ್ಯ ತೀರ್ಥ ಅಂತ ಬಾದಾಮಿಯಲ್ಲಿದೆ, ಆ ಒಂದು ದಡದಲ್ಲಿ ಭೂತನಾಥ ದೇವಾಲಯ ಇದೆ ಅಂತ ಹೇಳ್ದೆ, ಜ್ಞಾಪಕ ಬಂತಾ? Yes, very good. Option two is the right answer. Kudala Sangama Bagalkot, ಇದಂತೂ ಗೊತ್ತೇ ಇರ್ಲೇಬೇಕು. ಕೂಡಲ ಸಂಗಮ ಅಂದ ತಕ್ಷಣ ನಿಮ್ಗೆ ಏನಾಗುತ್ತೆ, ಅಲ್ಲಿ ನದಿಗಳು ಬಂದು ಸೇರ್ತಕ್ಕಂಥ ಸಂಗಮ ಅಂದ್ರೆ ಅಲ್ಲಿ ಯಾವ ನದಿಗಳು ಬಂದು ಸೇರುತ್ತೆ ಕಮೆಂಟ್ ಮಾಡಿ ನೋಡೋಣ. ಕೂಡಲ ಸಂಗಮ ಯಾವ ನದಿಗಳ ಸಂಗಮ ಹೇಳ್ತೀರಾ? ಕೃಷ್ಣ ಮತ್ತೆ ಮಲ್ಲಪ್ರಭಾ. ಲಲಿತಾ ಮಹಲ್ ಕಟ್ಟಿದವ್ರು ಯಾರು? ಲಲಿತಾ ಮಹಲ್ ಕಟ್ಟಿದ್ದು ಕೃಷ್ಣರಾಜ ಒಡೆಯರ್ ಫೋರ್, ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇಬ್ರಾಹಿಂ ರೋಜಾ ಕಟ್ಟಿದವ್ರು ಯಾರು? Very good, Adil Shah two. Okay, next question ಬರೋಣ. ದ್ರಾವಿಡ ಭಾಷೆಗಳಲ್ಲಿ ತಮಿಳು ಅತ್ಯಂತ ಹಳೆಯದು. ಓಕೆ, ಸಂಗಮ್ ಸಾಹಿತ್ಯವು ವಿವಿಧ ನಾಯಕರ ಮತ್ತು ನಾಯಕಿಯರನ್ನು ಪ್ರಶಂಸೆ ಮಾಡುವಲ್ಲಿ ರಚಿತವಾದ ದೊಡ್ಡ ಮತ್ತು ಚಿಕ್ಕ ಕವಿತೆಗಳ ಸಂಗ್ರಹವಾಗಿದೆ. ಇಲ್ಲಿ ಯಾವ ಉತ್ತರಗಳು ಸರಿ? ಸಂಗಮ್ ಲಿಟ್ರೇಚರ್ ಅಂತಕ್ಕಂಥದ್ದು ಆಕ್ಚುಲಿ ನಾವು ಎರಡು ಪಾರ್ಟ್ ಮಾಡ್ತೀವಿ ಅದನ್ನ. ಓಕೆ, ಒಂದು ಹೀರೋಯಿಸಮ್ ಒಂದ್ ಕಡೆ ಆದ್ರೆ ಮತ್ತೊಂದು ಬೇರೆ. ಏನಾದ್ರು ಹೇಳ್ತೀರಾ?
ಎಸ್, ಇಲ್ಲಿ ಯಾವ್ದು ಸರಿ ಕೇಳಿದ್ದಾನೆ. So option A is right answer. ನಮ್ಮ ದ್ರಾವಿಡ ಭಾಷೆಗಳಲ್ಲಿ ತಮಿಳನ್ನ ನಾವು ಅತ್ಯಂತ ಹಳೆಯದು ಅಂತ ಕೂಡ ಕರಿತೀವಿ, ಹೌದು. Option two is also right, A and B is also right. So ಎರಡೂ ಕೂಡ ಕರೆಕ್ಟ್. ನೋಡಿ, ನಾನು ನಿಮ್ಗೆ ಹೇಳಿದೆ ಎರಡು ಭಾಗಗಳಾಗಿ ಮಾಡ್ತೀವಿ. ಟೂ ಮೇನ್ ಟಾಪಿಕ್ಸ್ ಅಲ್ಲಿ ಮೊದಲ ಐದು, ಓಕೆ, ಇಲ್ಲಿ ಏನ್ ಹೇಳಿದೆ ನಾವು ಇದನ್ನ ಎರಡು ಭಾಗಗಳಾಗಿ ಮಾಡ್ತೀವಿ, ಫೈವ್ ಪ್ಲಸ್ ಟೂ ಅಂತ ಮಾಡ್ತೀವಿ. ಈ ಐದು ಅಂತಕ್ಕಂಥದ್ದು ಏನಿದೆ ಸ್ನೇಹಿತರೆ, ಸಂಗಮ್ ಲಿಟ್ರೇಚರ್ ನ ತಗೊಳ್ಳೋದಾದ್ರೆ ಈ ಟೂ ಮೇನ್ ಟಾಪಿಕ್ ಅಲ್ಲಿ ಫಸ್ಟ್ ಫೈವ್ ನ collections of on on love, love ಬಗ್ಗೆ ಅಂದ್ರೆ ಆ ಒಂದು ಆಕಮ್ ಅಂತ ಕರೀತಾರೆ ಅವರು ತಮಿಳಿನಲ್ಲಿ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಇರ್ತಕ್ಕಂಥದ್ದು. ಇನ್ನ ಸೆಕೆಂಡ್ ಎರಡು ಪಾರ್ಟು ಪುರಾಣಂ ಅಂದ್ರೆ ಧೈರ್ಯ, ಧೀರತನ, ಪುರಾಣಗಳಲ್ಲಿ ಏನಾಗುತ್ತೆ ಈ ತರ ಹೀರೋಯಿಸಂ ಅಂತ ಕರಿತೀವಿ ಅದನ್ನ, ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಎಸ್, ಸಂಗಮ ಸಾಹಿತ್ಯದಲ್ಲಿ ನಾವು ಬೇರೆ ಬೇರೆ ಒಂದು ಇದರಲ್ಲಿ ಮೂರು ರೀತಿಯಾದ ಸಂಗಮಗಳನ್ನ ನೋಡ್ತೀವಿ. ಸೊ ಅದ್ರ ಬಗ್ಗೆ ಇನ್ನೊಂದು ಕ್ವಶನ್ ತಗೊಂಡು ಡೀಟೇಲ್ ಡಿಸ್ಕಸ್ ಮಾಡ್ತೀನಿ. ಎಸ್, ಹಾಗಾಗಿ ಇಲ್ಲಿ ಎರಡು ಕೂಡ ರೆಡಿ ಆಗತ್ತೆ, ಸರಿ ಆಗತ್ತೆ ಆನ್ಸರ್. ಓಕೆ, ಗೊತ್ತಿದೆ, ಪ್ರೀವಿಯಸ್ ಮಾಡಿದೀವಿ ಡಿಸ್ಕಸ್ ಆ ಕ್ವಶನ್ಸ್ಗಳು. ಸಂಗಮ ಸಾಹಿತ್ಯದಲ್ಲಿ ಚೇರರ ಕಾಲದಲ್ಲಿ, ಪಾಂಡ್ಯರ ಕಾಲದಲ್ಲಿ, ಓಕೆ, ಸೊ ಪಲ್ಲವರ ಕಾಲದಲ್ಲಿ, ಸಾರಿ ಪಾಂಡ್ಯ ಅಲ್ಲ ಪಲ್ಲವರ ಕಾಲದಲ್ಲಿ, ಸೊ ಇವೆಲ್ಲ ನಾವು ಡಿಸ್ಕಸ್ ಮಾಡಿದೀವಿ, ಮುಂದೆ ಕೂಡ ಮಾಡೋಣ. ನೆಕ್ಸ್ಟ್ ಕ್ವಶನ್ ಬರ್ತೀನಿ. ಔರಂಗಜೇಬ್ ಒಬ್ಬ ಕಟ್ಟುನಿಟ್ಟಾದ ಧರ್ಮಾನುಯಾಯಿ, ಆದ್ದರಿಂದ ಅವನು ಇಸ್ಲಾಂಗೆ ಅನುರೂಪವಲ್ಲದವ ಪ್ರತಿಬಂಧಕವಾದ ಎಲ್ಲಾ ರೀತಿಯ ಪದ್ಧತಿಗಳನ್ನು ತನ್ನ ಆಸ್ಥಾನದಲ್ಲಿ ರದ್ದುಗೊಳಿಸಿದನು. ತನ್ನ ಸಾಮ್ರಾಜ್ಯದಾದ್ಯಂತ ಭಂಗಿ ಗಿಡದ ಕೃಷಿಗಳನ್ನು ನಿಷೇಧಿಸಿದ. ಭಂಗಿ ಅಂದ್ರೆ ಭಾಂಗ್. ಅವನು ತೀರ್ಥಯಾತ್ರೆ, ತೆರಿಗೆ ಮತ್ತು ಜಜಿಯಾಗಳನ್ನು ರದ್ದುಗೊಳಿಸಿದನು. ಮೇಲಿನ ಹೇಳಿಕೆಗಳಲ್ಲಿ ಯಾವುವು ಸರಿ? ಇದು ಕೂಡ ಈಸಿ ಕ್ವಶನ್. ಎಸ್, ಔರಂಗಜೇಬ್ ಒಬ್ಬ ಧರ್ಮ ಅನುಯಾಯಿ ಅಂದ್ರೆ ಅವನು ಹೆಚ್ಚಾಗಿ ಇಸ್ಲಾಂನ ಪ್ರತಿಪಾದಕ, ಹಾಗಾಗಿ ಬೇರೆ ಎಲ್ಲಾ ಪದ್ಧತಿಗಳನ್ನ ಅವನು ಇಸ್ಲಾಂ ವಿರುದ್ಧವಾಗಿರ್ತಕ್ಕಂಥದನ್ನ ಅವನು ರದ್ದುಗೊಳಿಸ್ತಾನೆ. ಹೌದು, ಆಸ್ ಪರ್ their Islamic ಪ್ರಕಾರ ಭಂಗಿ, ಆಲ್ಕೋಹಾಲ್ ಎಲ್ಲ ಅವರು ನಿಷೇಧಿಸ್ತಾರೆ. Yes, correct. ಅವನು ಇಲ್ಲಿ ಧರ್ಮ ಅನುಯಾಯಿ ಅಂತ ಹೇಳಿದ್ಮೇಲೆ ಪಿಲಿಗ್ರಿಮ್ ಟ್ಯಾಕ್ಸ್ ಜಜಿಯಾ ಅಂದ್ರೆ ನಾನ್ ಇಸ್ಲಾಂಗೆ ವಿಧಿಸ್ತಕ್ಕಂತ ಒಂದು ತಲಾಕ್ ಕಂದಾಯ ಅದನ್ನ ರದ್ದುಗೊಳಿಸಿರಂತಕ್ಕಂಥ ಅವನು ಅದನ್ನ ರೀಇಂಟ್ರಡ್ಯೂಸ್ಡ್, ಹಿ ರೀಇಂಟ್ರಡ್ಯೂಸ್, ರದ್ದುಗೊಳಿಸ್ಲಿಲ್ಲ ಅವನು. ರೀಇಂಟ್ರಡ್ಯೂಸ್ ಅಂದಾಗ ಇದು wrong. So option A and B is right. ಹಾಗಾದ್ರೆ ಈ ಜಜಿಯಾ ಮತ್ತೆ ಪಿಲಿಗ್ರಿಮ್ ಟ್ಯಾಕ್ಸ್ ನ ರೀಇಂಟ್ರೊಡ್ಯೂಸ್ ಮಾಡ್ದ ಅಂದ್ರೆ ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಯಾರೋ ತೆಗ್ದಿದ್ದಾರೆ ಅಂತ ಅರ್ಥ ಆಯ್ತು. ಹಾಗಾದ್ರೆ ಈ ಜಜಿಯಾ ಮತ್ತೆ ಪಿಲಿಗ್ರಿಮ್ ಟ್ಯಾಕ್ಸ್ ತೀರ್ಥಯಾತ್ರೆಗಳನ್ನ ತೆಗ್ದಿದ್ದವ್ರು ಯಾರು? ತೆಗೆದಿದ್ದವರು ಯಾರು? ಇವನು ಔರಂಗಜೇಬ್ ರೀಇಂಟ್ರೊಡ್ಯೂಸ್ ಮಾಡ್ದ, ಅದನ್ನ ತೆಗ್ದಿದ್ದವ್ರು ಯಾರು ಹಾಗಾದ್ರೆ? Very good Akbar, very good. Akbar ತೆಗ್ದಿರ್ತಾನೆ. ಹಂಗಾರೆ ಅಕ್ಬರ್ ಅಪ್ಕ ಅಪ್ ಅಕ್ಬರ್ಕಿಂತ ಮುಂಚೆ ಯಾರು ಪುನಃ ಅದನ್ನ ಫಸ್ಟ್ ಸ್ಟಾರ್ಟ್ ಮಾಡಿದ್ದಾಗಾರೆ? ಮೊಘಲರ ಕಾಲದಲ್ಲಿ ಯಾರು ಫಸ್ಟ್ ಸ್ಟಾರ್ಟ್ ಮಾಡಿದ್ದಾಗಾರೆ ಹೇಳಿ ನೋಡ, ಕಮೆಂಟ್ ಮಾಡಿ ಫಟಾಫಟ್ ಅಂತ. ಔರಂಗಜೇಬ್ ಬಗ್ಗೆ ಪ್ರಮುಖವಾಗಿ ನಿಮ್ಗೆ ಏನ್ ಗೊತ್ತಿರಬೇಕು ನೋಡಿ, ಸಿಕ್ಕರ ತೇಗ್ ಬಹದ್ದೂರ್ನ ಒಂಬತ್ತನೇ ಸಿಕ್ಕ ಗುರು ಕೊಂದಿರ್ತಕ್ಕಂಥದ್ದು ಔರಂಗಜೇಬ್. ನೋಡಿ, ಇದನ್ನ ಕೇಳ್ತಾನೆ, ಡೈರೆಕ್ಟ್ ಕ್ವಶನ್ಸ್ ಕೇಳ್ತಾನೆ. ಗುರು ತೇಗ್ ಬಹದ್ದೂರ್ ನ ಕೊಂದ ಅಥವಾ ಮೊಘಲ್ ದೊರೆ ಯಾರು ಅಂತ ಕೇಳ್ಬೋದು ನಿಮ್ಗೆ. ವೆರಿ ಇಂಪಾರ್ಟೆಂಟ್ ಇದು. ಮತ್ತೆ ಇವನು ಒಂದು ಟಾಂಬ್ ಅನ್ನ ಕಟ್ಟಿಸ್ತಾನೆ. ಏನ್ ಟಾಂಬು? ಬಿಬಿ ಕಾ ಮಕ್ಬಾರ್ ಅಂತ ಕೇಳಿದಾನೆ, ಎಷ್ಟೊಂದ್ಸಲ ಎಕ್ಸಾಮ್ ಅಲ್ಲಿ ಕೇಳಿದಾನೆ. It a tomb of Aurangzeb by okay ಸಮಾಧಿ, ಒಂದ್ ರೀತಿ ಟಾಂಬ್ ಅಂತ ಏನ್ ಕರಿತೀವಿ, ಎಲ್ಲಿ? ಔರಂಗಾಬಾದ್, ಮಹಾರಾಷ್ಟ್ರದಲ್ಲಿ ಕಟ್ಟಿಸ್ತಾನೆ. Very good Jahangir, very good. Yes, next ಬರ್ತೀನಿ ಸರ್. ಜಹಾಂಗೀರ್ ನೋಡಿ, ಇವೆಲ್ಲ ಗೊತ್ತಿರಬೇಕು. ಒಂದೊಂದು ಸಿಂಪಲ್ ಪಾಯಿಂಟ್ಸ್ ನ ತಿಳ್ಕೊಳ್ಳಿ, ಅದನ್ನ ಅಪ್ಲಿಕೆ ಅಪ್ಲೈ ಮಾಡ್ತಾ ಹೋಗಿ. ಜಹಾಂಗೀರ್ ಬಗ್ಗೆ ಕೇಳಿದಾಗ ಎಸ್ ಜಹಾಂಗೀರ್ ಇದನ್ನೆಲ್ಲ ಹಾಕಿದ್ದಾನೆ, ಸೊ ಅಂದ್ರೆ ಅವನ್ ಮೆಂಟಾಲಿಟಿ ಏನಿತ್ತು, ಸೊ ಅದಕ್ಕೆ ತಕ್ಕಂತೆ ಆಪ್ಷನ್ಸ್ ಗಳನ್ನ ಅನಲೈಸ್ ಮಾಡಿ ಅಷ್ಟೇ. ನೀವು ಓದಿಲ್ಲ ಅಂದ್ರೂ ಹೆಂಗ್ ಅನಲೈಸ್ ಮಾಡ್ಬೇಕು ಅಂತ ಹೇಳ್ತಾ ಇದೀನಿ ನಾನು ನಿಮ್ಗೆ. ಈಗ ಈ ಕ್ವಶನ್ ಅಲ್ಲಿ ಏನ್ ನೋಡಿದ್ವಿ, ಇವನು ಧರ್ಮಾನುಯಾಯಿ ಅಂತ ಗೊತ್ತಾದ್ಮೇಲೆ ಇವನು ಇದನ್ನ ಹೆಂಗ್ ರದ್ದು ಮಾಡ್ತಾನೆ ಅವನು ಅಲ್ಲ. ಸೊ ಹಿಂಗೆ ಅನಲೈಸ್ ಮಾಡ್ಕೊಳ್ಳಿ, ನೀವು ಓದಿರಲ್ಲ ಬಟ್ ಪ್ರಮುಖ ಪಾಯಿಂಟ್ಸ್ ಗಳು ಅವ್ರ ಬಗ್ಗೆ ತಿಳ್ಕೊಂಡ್ರೆ ಇವನು ಆ ಧರ್ಮ ಸಹಿಷ್ಣುನ ಅಥವಾ ಧರ್ಮ ಅಸಹಿಷ್ಣುನ ಇಷ್ಟು ತಿಳ್ಕೊಂಡ್ರೆ ಅದ್ರ ತಕ್ಕಂತೆ ಅನಲೈಸ್ ಮಾಡ್ತಾ ಹೋಗಿ. ರಾಜಾರಾಮ್ ಮೋಹನ್ ರಾಯರನ್ನು ಕುರಿತಂತೆ ಯಾವುದು ಸರಿಯಾಗಿದೆ? ಅವರು ಆತ್ಮೀಯ ಸಭೆಯನ್ನು ಪ್ರಾರಂಭಿಸಿದರು, ಅವರು ಬ್ರಹ್ಮ ಸಮಾಜವನ್ನು ಸ್ಥಾಪಿಸಿದರು, ಅವರು ತುಹಫತ್ ಉಲ್ ಮುವಾಹಿದ್ದೀನ್ ಅಂದ್ರೆ a gift to mono monotheist ಅಂತ ಎಂಬ ಪುಸ್ತಕವನ್ನು ಬರೆದರು. ಯಾವುದು ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ಸ್?
Yes, very good, all options are correct. ಹೌದು, ರಾಜಾರಾಮ್ ಮೋಹನ್ ರಾಯ್ ಆತ್ಮೀಯ ಮಹಾಸಭೆಯನ್ನು ಪ್ರಾರಂಭಿಸಿದವರು, ಬ್ರಹ್ಮ ಸಮಾಜದ ಸ್ಥಾಪಕ ಕೂಡ ಹೌದು. ಅವರು ಈ ಒಂದು ಪುಸ್ತಕ ಎ ಗಿಫ್ಟ್ ಟು ಮಾನೋಥೀಸಿಸ್ಟ್ ಅಂತ ಏನ್ ಬರ್ದಿದ್ದಾರೆ ಸ್ನೇಹಿತರೆ, ಇದು ಯಾವ ಭಾಷೆಯಲ್ಲಿ ಬರ್ದಿದ್ದು? ಯಾವ ಭಾಷೆ ಹೇಳ್ತೀರಾ? ಯಾವ ಭಾಷೆಯಲ್ಲಿ ಹೇಳ್ತೀರಾ? ಯಾವ ಭಾಷೆ ಹೇಳ್ಬೇಕು ಫಟಾಫಟ್ ಅಂತ. ಎಸ್, ವೆರಿ ಗುಡ್. ಕಲ್ಕತ್ತಾದಲ್ಲಿ ಇವರು ಆತ್ಮೀಯ ಮಹಾಸಭಾವನ್ನ ಮಾಡಿದ್ದು. ಅಂಡ್ ಇವರು ಬರ್ದಿರ್ತಕ್ಕಂಥದ್ದು ಪರ್ಷಿಯನ್ ಭಾಷೆಯಲ್ಲಿ, ಗಿಫ್ಟ್ ಟು ಮಾನೋಥೀಸಿಸ್ಟ್ ಅಂತ ಪರ್ಷಿಯನ್ ಭಾಷೆಯಲ್ಲಿ ಬರೀತಾರೆ. ಹಾಗೆ ಅವರು ಅರಬ್ ಭಾಷೆಯಲ್ಲೂ ತುಂಬಾ ಬುಕ್ಸ್ ಗಳನ್ನ ಬರ್ದಿದ್ದಾರೆ. ಮತ್ತೆ ಅವರು ಪರ್ಸ್ಪೆಕ್ಟ್ಸ್ ಆಫ್ ಜೀಸಸ್ ಅಂತ ಕೂಡ ಒಂದು ಬುಕ್ ಬರೀತಾರೆ ಸ್ನೇಹಿತರೆ. ಕ್ರಿಶ್ಚಿಯನ್ ಎಥಿಕ್ಸ್ ಇಂಡಿಯನ್ ಸೊಸೈಟಿ ಮೇಲೆ ರಿಫಾರ್ಮ್ಸ್, ಭಾರತದ ಸಮಾಜದ ಸುಧಾರಣೆಗೆ ಏನು ಪ್ರಭಾವ ಬೀರ್ತಾ ಇದೆ ಅಂತ ಹೇಳಿ ಪರ್ಸ್ಪೆಕ್ಟ್ಸ್ ಆಫ್ ಜೀಸಸ್ ಅಂತ ಕೂಡ ಬರ್ದಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ ಇದೆಲ್ಲ. ರಾಜಾರಾಮ್ ಮೋಹನ್ ರಾಯ್ನ ಇಂಡಿಯನ್ ಸೋಷಿಯಲ್ ರಿಫಾರ್ಮರ್ಸ್ ಅಂತ ಯಾಕೆ ನಾವು ಅವ್ರನ್ನ ಹೆಚ್ಚಾಗಿ ಕರಿತೀವಿ ಅಂದ್ರೆ, ಅವರು ಸತಿ ಮತ್ತು ಚೈಲ್ಡ್ ಮ್ಯಾರೇಜ್, ಸತಿ ಪದ್ಧತಿ ಅಬಾಲಿಷ್ ಮಾಡಕ್ಕೆ ಮೇ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ. ಸತಿ ಪದ್ಧತಿ ಮತ್ತು ಚೈಲ್ಡ್ ಮ್ಯಾರೇಜ್, ವಿಧವಾ ಅಲ್ಲ ಮಕ್ಕಳ ವಿವಾಹ. ಸೊ ಹಾಗಾಗಿ ಇವ್ರನ್ನ ಈ ಎರಡಕ್ಕೆ ಸೋಷಿಯಲ್ ರಿಫಾರ್ಮರ್ಸ್ ಅಂತ ಕರಿತೀವಿ. ಓಕೆ, ಸಂಗಮ್ ಮನೆತನದ ದೊರೆಗಳನ್ನು ಕಾಲಾನುಕ್ರಮಣದಲ್ಲಿ ಹೊಂದಿಸಿ ಬರೆಯಿರಿ. ನೋಡಿ, ಈ ತರ ಎಲ್ಲ ಕೇಳ್ತಾನೆ. ಆ ಮನೆತನಗಳು ಗೊತ್ತಿರ್ಬೇಕಲ್ವಾ? ಫಸ್ಟ್ ಸಂಗಮ್ ಬರುತ್ತಾ? ಎಸ್, ಸಂಗಮ. ಆಮೇಲೆ ಯಾವ್ದು ಬರುತ್ತೆ? ಆಮೇಲೆ ಯಾವ್ದು ಬರುತ್ತೆ? ಆಮೇಲೆ ಯಾವ್ದು ಬರುತ್ತೆ? ಇಲ್ಲಿ ಸಂಗಮ ಮನೆತನದ ರಾಜರುಗಳು ಕೊಟ್ಟ. ಫಸ್ಟ್ ಯಾರು ಬರ್ತಾನೆ? ಫಸ್ಟ್ ಬರ್ತಕ್ಕಂಥದ್ದು ಯಾರು? ಹರಿಹರ. ಸೆಕೆಂಡ್ ಬುಕ್ಕವನ್ನು, ಆಮೇಲೆ ದೇವರಾಯ, ಆಮೇಲೆ ಈಸಿ ಕೊಟ್ಟಿದ್ದಾನೆ ಅವನು. ಈಸಿ ನೋಡಿ, ಎ ಆದ್ಮೇಲೆ ಬಿ ಬರ್ಲೇಬೇಕು ಅಲ್ವಾ? ದೇವರಾಯ ಅನ್ನಾದ್ಮೇಲೆ Devaraya two. Yes, option C is the right answer. First ಯಾರು ಬರ್ತಾರೆ? ಸಂಗಮ ಬರ್ತಾರೆ. ಆಮೇಲೆ ಯಾರು ಬರ್ತಾರೆ? ಸಾಳ್ವ. ಸಾ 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 ತು ಆ, ಅಷ್ಟೇ. ಶಾರ್ಟ್ ಕಟ್ ನೆನ್ಪಿಟ್ಕೋಬಹುದು. ಎಸ್, ಕೇಳ್ತಾನೆ ಇವೆಲ್ಲ. ಸೊ ಇವೆಲ್ಲ ಗೊತ್ತಿರ್ಬೇಕು. ನಾವ್ ಒಂದಷ್ಟು ಇದನ್ನ ಇದನ್ನು ಕೊಡ್ತೇನೆ. ಒಂದ್ಸಲ ಏನ್ ಮಾಡ್ತಾನೆ ಗೊತ್ತಾ? ಒಂದೊಂದ್ಸಲ ನಿಮ್ಗೆ ಮಿಕ್ಸ್ ಮಾಡ್ತಾನೆ ಸ್ನೇಹಿತರೆ. ಈಗ ಜಸ್ಟ್ ಸಂಗಮ ವಂಶದ್ ಮಾತ್ರ ಕೇಳಿದ್ದ. ಈಗ ಏನ್ ಮಾಡ್ಬೋದು, ಒಂದನೇ ಹರಿಹರ, ಒಂದನೇ ಬುಕ್ಕ, ಜೊತೆಗೆ ನಿಮ್ಗೆ ಬೇರೆ ಬೇರೆ ಈಗ ಒಂದನೇ ದೇವರಾಯ, ಎರಡನೇ ದೇವರಾಯ ಬದಲು ಏನ್ ಮಾಡ್ಬೋದು ಅವನು, ಇಲ್ಲಿರ್ತಕ್ಕಂಥ ಯಾರನ್ನಾರು ಜೊತೆಗೆ ತಗೊಂಡು ಸಾಳ್ವ ವಂಶದಲ್ಲಿರ್ತಕ್ಕಂಥ ಇನ್ನೊಬ್ಬನ್ನ ತಗೊಂಡು ಎರಡನೇ ನರಸಿಂಹನ ತಗೊಂಡು ಮಿಕ್ಸ್ ಮಾಡ್ಬೋದು. ತುಳುವ ವಂಶದಲ್ಲಿ ಕೃಷ್ಣದೇವರಾಯ ಅಥವಾ ಅಚ್ಯುತರಾಯನ ಹಾಕೋಬಹುದು. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ನಾಲ್ಕು ವಂಶಗಳಲ್ಲಿರ್ತಕ್ಕಂಥ ಪ್ರಮುಖ ರಾಜರುಗಳ ಹೆಸರು ತಗೊಂಡು ಮಿಕ್ಸ್ ಮಾಡ್ಬೋದು. ಸೊ ಅವೆಲ್ಲ ಗೊತ್ತಿರ್ಬೇಕು. ಹಾಗ ಹಾಗಾದ್ರೆ ಅಂದ್ರೆ ತುಳುವ ವಂಶದ ರಾಜರು ಯಾರು, ಪ್ರಮುಖ ರಾಜರು ಮಾತ್ರ ಕೊಟ್ಟಿದ್ದೀನಿ ಇಲ್ಲಿ, ತುಂಬಾ ಜನ ಇದ್ರಲ್ಲಿ ಪ್ರಮುಖ ರಾಜರು ಹೆಸರುವಾಸಿ. ಅರವೀಡು ವಂಶದ ರಾಜರು ಯಾರು, ಇದು ಗೊತ್ತಿರಬೇಕು. ಸಾಳ್ವ ವಂಶದ ಪ್ರಮುಖ ರಾಜರು ಯಾರು, ಇದು ಗೊತ್ತಿರಬೇಕು. ಸೊ ಅವಾಗ ಇದನ್ನ ಮಿಕ್ಸ್ ಮಾಡಿದ್ರು ಕೇಳಿದ್ರು ಕೂಡ ನೀವು ಆನ್ಸರ್ ಮಾಡ್ಬೋದು. ಓಕೆ, ಸೊ ದಯವಿಟ್ಟು ಲೈಕ್ ಮಾಡಿ ಸ್ನೇಹಿತರೆ, ಇಷ್ಟ ಆಗಿದೆ ಶೇರ್ ಮಾಡಿ, ಲೈಕ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ ಸ್ನೇಹಿತರೆ. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ನಡೆದ ರಾಷ್ಟ್ರೀಯ ಹೋಮ್ ರೂಲ್ ಲೀಗ್ ನ ಪ್ರಥಮ ಅಧ್ಯಕ್ಷರಾಗಿದ್ದವರು ಯಾರು? ಇದು ಈಸಿ ಕ್ವಶನ್. ಬಟ್ ಈ ಕ್ವಶನ್ ಕನ್ಫ್ಯೂಸ್ ಆಗತ್ತೆ. ಈ ಕ್ವಶನ್ ಕೇಳಿ ಕೇಳೋ ರೀತಿ ಮೇಲೆ ಆನ್ಸರ್ ಮಾಡ್ಬೇಕಾಗತ್ತೆ. ನಾನು ಎರಡ್ ಮೂರ್ ಕಡೆ ನೋಡಿದೀನಿ ಸ್ನೇಹಿತರೆ. ಇಲ್ಲಿ ಅವನೇ ಕೊಟ್ಟಿದ್ದಾರೆ ಧಾರವಾಡದಲ್ಲಿ ನಡೆದ ರಾಷ್ಟ್ರೀಯ ಹೋಮ್ ರೂಲ್ ಲೀಗ್ ನ ಪ್ರಥಮ ಅಧ್ಯಕ್ಷರು ಅಂತ. Gangadharrao Deshpande is the right answer, very good. ಆದ್ರೆ ಒಂದೊಂದ್ ಕಡೆ ಏನ್ ಮಾಡ್ತಾರೆ, ಧಾರವಾಡ ಅಂತ ಕೊಟ್ಟಿರಲ್ಲ. ಯಾಕೆ ಅಂದ್ರೆ ನಿಮ್ಗೆ ಗೊತ್ತಿದೆ ಹೋಮ್ ರೂಲ್ ಅಂದ ತಕ್ಷಣ ಏನರ್ಥ, ನಮ್ಮನ್ನ ನಾವೇ ಆಳ್ಕೊಳ್ತಕ್ಕಂಥದ್ದು. ಯಾರು ಪ್ರಮುಖವಾಗಿ ನಮ್ಮ ತಿಲಕ್ ಮತ್ತೆ ಅನ್ನಿ ಬೇಸೆಂಟ್ ಅಲ್ವಾ, ಅನ್ನಿ ಬೇಸೆಂಟ್. ಇಲ್ಲಿ ಸಾವಿರದ ಒಂಬೈನೂರ ಹದಿನಾರು ಫಸ್ಟ್ ಬಾ ಈ ಬೆಳಗಾಂ ಬಾಂಬೆಲಿತ್ತು ಗೊತ್ತಲ್ಲ, ಬಾಂಬೆ ಪ್ರಾವಿನ್ಷಿಯಲ್ಸ್ ಅಲ್ಲಿ ಇತ್ತು, ಬಾಂಬೆ ಪ್ರಾಂತ್ಯದಲ್ಲಿತ್ತು ಬೆಳಗಾಂ. ಫಸ್ಟ್ ಕಾಂಗ್ರೆಸ್ ನಡೀತಕ್ಕಂಥದ್ದು ಬೆಳಗಾಮಲ್ಲಿ. ಸೊ ಅದೇ ಟೈಮ್ ಅಲ್ಲಿ ಅದೇ ಏ ಅದೇ ಸಾವಿರದ ಒಂಬೈನೂರ ಹದಿನಾರಲ್ಲಿ ಸೆಪ್ಟೆಂಬರ್ ನಲ್ಲಿ ನಮಗೆ ಸೆಕೆಂಡ್ ಮದ್ರಾಸಲ್ಲಿ ನಡೆಯುತ್ತೆ. ಹಂಗೆ ನಮ್ಮ ಕರ್ನಾಟಕದ ಧಾರವಾಡದಲ್ಲೂ ಕೂಡ ನಡೆಯುತ್ತೆ. ಬಟ್ ಇಲ್ಲಿ ನಿಮ್ಗೆ ಆಪ್ಷನ್ ನಲ್ಲಿ ಒಂದೊಂದ್ಸಲ ಏನ್ ಕೊಡ್ತಾರೆ ಗೊತ್ತಾ, ಸೇಫಾ ಬ್ಯಾಪ್ಟಿಸ್ಟ್ ಅಂತ ಕೊಡ್ತಾರೆ. ಸೇಫಾ ಬ್ಯಾಪ್ಟಿಸ್ಟ್ ಯಾಕಂದ್ರೆ Indian Home Rule League established April nineteen sixteen ಅಲ್ಲಿ ಫಸ್ಟ್ ಪ್ರೆಸಿಡೆಂಟ್ ಆಗಿದ್ದವ್ರು ಯಾರು ಅಂದ್ರೆ ಸೇಫಾ ಬ್ಯಾಪ್ಟಿಸ್ಟ್. ಇಲ್ಲಿ ಅವನ್ ಧಾರವಾಡ ಅಂತ ಕೇಳಿದಾನೆ ಡೈರೆಕ್ಟ್ ಆಗಿ. ಸೊ ಧಾರವಾಡದಲ್ಲಿರ್ತಕ್ಕಂತ ಒಂದು ಹೋಮ್ ರೂಲ್ ನ ಸಭೆ ನಡೆದಾಗ ಅಧ್ಯಕ್ಷರಾಗಿದ್ದವರು ಗಂಗಾಧರ ದೇಶಪಾಂಡೆ. ಅಕಸ್ಮಾತ್ ಬೆಳಗಾಂ ಅಂತ ಕೊಟ್ಟ ಅಥವಾ ಬೆಳಗಾಂ ಅಂತಾನೂ ಕೊಡ್ಲಿಲ್ಲ, ನಿಮ್ಗೆ ಆಪ್ಷನ್ ಅಲ್ಲಿ ಸೇಫಾ ಬ್ಯಾಪ್ಟಿಸ್ಟ್ ಅಂತ ಇತ್ತು, ಅಲ್ಲಿ ಆ ಗಂಗಾಧರ ದೇಶಪಾಂಡೆ ಕೂಡ ಇರ್ಲಿಲ್ಲ ಅಂದಾಗ ನೀವ್ ಏನಕ್ಕೆ ಟಿಕ್ ಮಾಡ್ಬೇಕು, ಸೇಫಾ ಬ್ಯಾಪ್ಟಿಸ್ಟ್ಗೆ ಟಿಕ್ ಮಾಡ್ಬೇಕು. ಸೊ ನೋಡ್ಕೊಳ್ಳಿ ಅದೊಂದು.
ಎಸ್, ಅಕಸ್ಮಾತ್ ನಿಮ್ಗೆ ಆ ಏನಂತ ಕೇಳ್ಬೋದು, ಇದನ್ನ ಬೆಳಗಾಂ ಅಂತಾನು ಕೇಳ್ದೆ ಬಾಂಬೆ ಪ್ರಾಂತ್ಯ ಅಂತ ಬೇಕಾದ್ರೂ ಕೇಳ್ಬೋದು. ಬಾಂಬೆ ಪ್ರಾಂತ್ಯ ಅಥವಾ ಮಹಾರಾಷ್ಟ್ರ ಏನ್ ಬೇಕಾದ್ರೂ ಕೇಳ್ಬೋದು. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಪ್ರೀವಿಯಸ್ ವಿಡಿಯೋಸ್ಗಳ ಪ್ಲೇ ಲಿಸ್ಟ್ ಜಿ ಕೆದು ಪ್ಲೇ ಲಿಸ್ಟ್ ಲಿಂಕು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತು ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ನಾವು ಮಾಡ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ, ಇನ್ನೊಂದು ಸಬ್ಜೆಕ್ಟ್ ತಗೊಂಡು, ಇಂಪಾರ್ಟೆಂಟ್ ಕ್ವಶನ್ ಸೀರೀಸ್ಗಳು ತಗೊಂಡು. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.